ಮಗ, ನಾನು ಹೋಯ್ತೀನಿ ಕಲೆ, ಎತ್ತಗಾರ ಇರಕ್ಕಿಲ್ಲ ನಾನು. ಯಾಕತ್ತ, ಯಾಕೆ ಏನಾಯ್ತು? ಮುಂಡೆ ದರ್ದ್ರ ಮುಂಡೆಯಿಂದ ನನಗೆ ಆಯ್ಕಿಲ್ಲ ಮಗ. ಒಂದೊಂದು ಮಾತಾಡೋ ಒಂದೊಂದು ಬಿಟ್ಟಳ್ಳ, ಬಾಯಿಗೆ ಹೆಂಗೆ ಬತ್ತೋ ಹಂಗೆ ಬೊಗಳ್ತಾಳೆ ತೊಡಗಾಲ್ ಮುಂಡೆ. ಆ ಮುಂಡೆ ಕೈಲಿ ನಾನು ಮಾತಾ ಕೇಳಿ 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 ನನಗೂ ಸಾಕಾಗದೆ ನಾನು ಇರಕ್ಕಿಲ್ಲ ಕಲ ಮಗ, ಹೊಂಟೋಯ್ತೀನಿ ನಾನು. ಥೂ, ದರ್ದ್ರ ಮುಂಡೆ ಅದು ಏನಂತ ನನಗೆ ಕಟ್ಕೊಬಿಟ್ಲು ಯಪ್ಪ. ಅಲ್ಲಕಂತ ನೀನು ಎರ್ತಿಂಗ್ ನಾನು ಏನು ಮಾಡಿದಂತ ಅಂತ ದ್ರೋಹವ, ಏನು ದ್ರೋಹ ಮಾಡಿದ ನಾನು ಕಾಣಲ್ಲ, ನಾನು ಕಂಡ್ರೆ ಆಗೋಳ್ಳು. ಅಲ್ಲ ಯಾಕಂತ ಇರ್ಬಾರ್ದಾಗಿತ್ತಂತ ಇಲ್ಲವೇ, ಬಿಟ್ಟು ಹೋಗ್ಬೇಕಾಗಿತ್ತಂತ ಮನೆಯ. ನನ್ಗೆ ಗೊತ್ತಕ್ಕಂತ ಅವ್ರ ಬುದ್ಧಿಗಳೆಲ್ಲ ನಾನು ಚೆನ್ನಾಗಿ ಕಂಡಿವ್ನಿ. ಬಿಡ್ತಾತ ಹೋಯ್ತೀನಿ, ನೀ ಇರ್ಲಿ ಬಿಡು. ಅದಕ್ಕೆ ನಾನು ಹೇಳಿದ್ದು ಬೇಡಕನ ಬೇಡಕಂತ ಅಂತ ಬೇಡಕಂತ ಅಂತ ಹೇಳಿದ್ದು ನಾನು ಅದಕ್ಕೆ ಕಣಪ್ಪ, ಅವ್ರ ಬುದ್ಧಿ ಎಲ್ಲ ಕಂಡೆಯ. ಅದಕ್ಕೆ ಹಂಗಂದು ಏನಾರು ಅಪ್ಪನಟ್ಟಿದ ಸುಮ್ ಕುತ್ಕಲ. ನಮ್ಮ ಅಪ್ಪ ನನ್ನ ಹೆಸ್ರಿಗೆ ಇರ್ಲಿದ್ದು ಒಂದು ಮನೆನಾರು ಏನ್ಕ ಬರ್ಕೊಟ್ಟಿದ, ಸದ್ಯಕ್ಕೆ ಅದೊಂದು ಉಳ್ಕೊತು, ಇಲ್ಲಾಂದ್ರೆ ಇದ್ದು ಬರ್ಸ್ಕೊಬಿಟ್ಟಿದ್ರೆ ಹೋಗ್ಬೇಕಾಗ್ರ ನಾನು ಎತ್ತಗಾರ ಕಡ್ದಿ. ಸರಿ, ಅವಳೆ ಯಾವ ಹೆಂಗ್ಸು ಅಂತ ಮದುವೆ ಆದೆ ತಾತ ನೀನು? ಬೊಡ್ಡೆಕ್ಲ ಮೌನು ನಮ್ಮ ಅಪ್ಪನು ಅವರಲ್ಲಪ್ಪ, ಅವರಿಂದ ನನ್ನ ಜೀವನನೇ ಯಾಕೆ ಹೋಯ್ತಕ್ಕಂತ ಹೋಗು. ಆ ಕೆಂದಿ ಕಟ್ಕೊಂಡು ಹೆಂಗೋ ನನ್ನ ಜೀವನವ ಚೆನ್ನಾಗಿ ಜೀವನ ನಡ್ಸ್ಕೊಂಡು ಹೋಗೋದು ಅನ್ಕೊಂಡಿದ್ದೆ. ನಮ್ಮ ಅಪ್ಪ ಬಡ್ಡಿ ಇದ್ನು ನಮ್ಮ ಅವ್ವ ಬಡ್ಡಿನೂ ನನ್ನ ಜೀವನನೇ ಹಾಳು ಮಾಡಿ ಕೂಡಿಸಿ ಗುಂಡಾಂತರ ಮಾಡಿಬಿಟ್ರು. ಆ ಕ್ಯಾಂದಿ ಮದುವೆ ಆಗಿದ್ರೆ ಇವತ್ತು ನನ್ನ ಜೀವನ ಎಷ್ಟು ಚೆನ್ನಾಗಿರೋದು ಗೊತ್ತಾ? ಈ ಬಾಯಿ ಬಡ್ಕಿ ಮದುವೆ ಆಗ್ಬಿಟ್ಟು ನನ್ನ ಜೀವನನೇ ಹಾಳು ಮಾಡ್ಬಿಟ್ರು ಬಡ್ಡಿ ಇಬ್ರು ಸೇರ್ಕೊಂಡು. ಅಯ್ಯೋ ಕಾಣಕಂತ ಅದೇನಂತ ಮದುವೆ ಅದು? ಅಲ್ಲಕಂತ ನಾನು ಕಂಡ್ರೆ ಆಯ್ತು ಯಾಕೆ ಅಂತ. ಏ ನಾನು ಏನಾರು ರಸ್ಕಿ ಸಿಟ್ಕೊಟ್ಟು ಇಸ್ಕೊ ಬಂದಿದ್ದಾರೆ ಅತ್ತವರೆಯ? ಹ್ಞೂ ಸೋಂಕಿರ್ಲ ಮಗ, ಅದೇ ಹಂಗೆ ಅನ್ಕೊಂಡು. ಇನ್ನೇ ತಾತ ಹೇಳ್ತೀಯ, ನಮ್ಮ ಎತ್ತ ಅವ್ವ ಅಪ್ಪನಿಗೆ ನನ್ನ ಮೇಲೆ ದಿಗ್ಲಿಲ್ಲ, ಅವರು ಈಗ ಹೊಸ್ದಾಗಿ ಮದುವೆ ಆಗಿದಾರೇನೋ ಅನ್ಬೇಕು. ಮಕ್ಕಳು ಮರಿ ಮೇಲೆ ಏನಾರು ನೆಗ್ಗಿದದ, ಏನಾರು ಮಾಡ್ಕೊಳ್ಳಿ. ಹಾಂ, ಒಂದು ಫೋನ್ ಮಾಡಿ ಮಾತಾಡಿಲ್ವಲ್ಲ ನಮ್ಮ ಅವನು ನಮ್ಮ ಅಪ್ಪನೂ. ಯಾರಿಗೂ ಬೇಡವಾಗ ಹುಟ್ಟಿನ ಕತ್ ಬಿಡ್ತತ. ಯಾಕೆಂದ್ರೆ ಕಾಸಿಲ್ವಲ್ಲಪ್ಪ ಅಂತಾವು. ಕಾಸಿದ್ದಿದ್ರೆ ಅವ್ರ ಲೆವೆಲ್ಗಿದ್ದಿದ್ರೆ ಅವ್ರು ನಾನು ಮಾತಾಡ್ಸೋರು. ನನ್ನ ಯಾವ ಬಿಕಾರಿ ಅಂತಲೂ ಮಾತಾಡ್ಸಕ್ಕಿಲ್ಲ ಕಂದ್ಬಿಡು. ಸುಮ್ಮನೆ ಯಾಕೆ ಇದು ಮಾಡೋದು, ನನಗೆ ಬೇಜಾರು ಕಂತ ನಿಜಕ್ಕೂ ನನಗೆ ಏನು ಮಾತಾಡೋಕ್ಕೂ ಇಷ್ಟ ಇಲ್ಲ ನನಗೆ. ಅಯ್ಯೋ ಬುಡ್ಲ ಮಗ, ತಲೆಗೆಡ್ಸ್ಕೊಬಿಡಕಲ್ಲ ನೀನು, ನಾನು ಹೇಳ್ತೀನಿ ಕೇಳ. ನಾನು ಇಲ್ಲ, ನಾನು ಇರಗಂಟು ನೀನು ಯಾಕೆ ತಲೆಗೆಡ್ಸ್ಕೊಂಡು? ಅದಕ್ಕೆ ಆ ಮುಂಡೆ ಬಾಯಿ ಬಂದಾಗ ಮಾತಾಡ್ಬಿಟ್ಲು. ನಾನು ಇರೋಕ್ಕೂ ಇಲ್ಲ, ನಾನು ಮನೇಲಿ ಏನ್ಕ ಬಂದ್ಬಿಟ್ಟೆ ಮಗ. ಅದಕ್ಕೆ ಎಲ್ಲರೂ ಒತ್ತಾಗ ಹೋಯ್ತೀನಿ ದೊಡ್ಡ ದೊಡ್ಡ ತಾತವ್ರ ಮನೆಗೆ. ಬರೋಕೆಲ್ಲ ನೀಟಾಗಿ ಆ ಮುಂಡೆನೇ ಇರಲಿ ತೊಡಗಿಸ್ಕೊಂಡು, ಅವಳೆ ನಾನು ಉಣ್ಕೊಳ್ಳಿ, ನನಗೆ ಇರಕ್ಕಿಲ್ಲ. ಹೇಳ್ಬಿಟ್ಟು ಹೋಗೋದನ್ಕ ಬಂದ್ಯಪ್ಪ. ನೀನೇನು ತಲೆಗೆಡ್ಸ್ಕೊಬೇಡ, ಅಕಸ್ಮಾತು ಮನೆಗೆ ಖಾಲಿ ಮಾಡು ಹಂಗೆ ಹಿಂಗೆ ಅನ್ಕ ಬಂದಿದ್ರು ಮಾತ್ರ ಸರಿಯಾದ ಕೆಲಸ ಮಾಡ್ಕೊಳ್ಸು ಹೇಳ್ತೀನಿ ನಾನು. ಮನೆಗೆ ಸೇರಿಸ್ಬೇಡ ಅವಳನ್ನ ಮುಂಡೆಯ. ಅದೇ ತಾತ ನಾನು ಇಲ್ವ ತಾತ ನೋಡ್ಕೊತೀನಿ ಇರು. ಓ ನೀನು ಸರಿ ಬಿಡು. ಲತಾ ಲತಾ.
ಏನು?
ನೋಡಿಲಿ ಅಜ್ಜಿ ತಾತನಿಗೆ ಕೈಲಿ ಬಾಯ್ಲಿ ಅಂತ ಬಾಯಿಗೆ ಬಂದಂಗೆ ಮಾತಾಡ್ಕಳ್ಸ್ಬಿಟ್ಟದೆ. ಅದಕ್ಕೆ ತಾತ ಹೋಯ್ತೀನಿ ಅಂತ ಕುಂತದೆ.
ಅದಕ್ಕೆ ತಾತ ಇರಿ ತಾತ, ಅದಕ್ಕೆ ಹಂಗೆ ಹೋಯ್ತೀನಿ ಅಂದಿರಿ?
ಅದಕ್ಕೆ ನಾನು ಹೇಳ್ತೇನೆ ಕಂತ ಇರುವಂತ ಇರ್ತತ ನೀನು. ನೋಡ್ತಾತ, ನೀನು ಎಲ್ಲೂ ಹೋಗ್ಬೇಡ ನೀನು, ಮನೆ ತಾವಿರು ನೀನು. ಏನು ಒಂದು ಉದಯ ಇಟ್ಟಿಗೆ ಹಾಕಿವು ನಿನಗೆ. ನೋಡು, ಅಷ್ಟೆಲ್ಲ ಮಾಡಿದ್ರು ಅವನು ಇಸ್ಕೊಳ್ಳೋಣ ಅವನೇ ಅಂತ ನನಗೊಂದು ದೂರಿಸ್ಬೇಡ ನೀನು, ಇರು ನೀನು. ಬೇಡ ಸುಮ್ಕಿರ್ಲ ಮಗ, ನಿಂಗೆ ಗೊತ್ತಾಯ್ಕಿಲ್ಲ. ಮಾದೇವ ನೋಡು, ನಮ್ಮ ತಾತ ಹೋಗಲ್ಲ ಸೇರ್ಕೊಳದೆ ಅಂತ ಅನ್ಕೊಳಕಿವಲ್ಲ. ನೋಡು ನೋಡು ಎಷ್ಟು ಮಟ್ಕಂತಿದ್ದಿ ಮಾದೇವ ಅನ್ಕತಾನೆ ಅಂತ ಬೇಜಾರು ನಿನಗೆ. ಹಂಗಾರೆ ನಾನು ಕಂಡ್ರೆ ಇಷ್ಟ ಇಲ್ಲ ನಿನಗೆ? ಬೇಡ ಬಿಡ್ತಾತ, ಎಲ್ಲ ಅಷ್ಟೇ. ಇವತ್ತಿನ ಕಾಲದಲ್ಲಿ ದುಡ್ಡಿರೋರಿಗೆ ಬೆಲೆ ಜಾಸ್ತಿ, ಇಲ್ದವ್ರಿಗೆ ಯಾರಿಗೂ ಬೆಲೆ ಕೊಡಕ್ಕಿಲ್ಲಕತ್ತೆ ಜನಗಳು. ನಾನು ನೋಡಿ ಸಾಕಾಗದೆ ಬಿಡು, ಯಾಕೆ ಹೋಗ್ತತ ಆಯಿತು. ನಿನಗೆ ನಾನು ಕಂಡ್ರೆ ಇಷ್ಟ ಇದ್ದರೆ ಇರು, ಇಲ್ವಾ ನೀನು ಮಾದೇವನ ಮೆಚ್ಚಿಸ್ಬೇಕು ಅನ್ಕೊಂಡು ಕೂತಿದ್ರೆ ನೀನು ಹೋಗ್ತತ. ಪಾಪ ನಿನ್ನ ಯಾಕೆ ನಾನು ನಿಷ್ಠುರ ಮಾಡಲ್ಲ ನಾನು? ಓದಲ್ಲ ಅಂತ ಕೇಳೋರು ಕೇಳ್ಬೇಕಾರೆ ನೀನು. ಹಂಗಲ್ಲ ಕಲ ಮಗ, ಪಾಪ ನೀನೇ ಕಷ್ಟದಲ್ಲಿದ್ದಿ, ನಿಂತ ಬಂದು ನಾನು ಉಣ್ತಾ ಕೂತ್ಕೊಳ್ಳೋಣ.
ಸುಮ್ಕಿರು ಬರ್ತೀನಿ. ಇಲ್ಲ ಇಲ್ಲ, ನೀನು ಎಲ್ಲೂ ಹೋಗ್ಬೇಡ, ಇರು ನೀನು, ನಾನು ಇಸ್ಕೊತೀನಿ ಇರ್ತದ. ನೀನು ಯಾಕೆ ತಲೆ ಕೆಡ್ಸ್ಕೊಂಡು?
ಬ್ಯಾಡ ಅಂದ್ರೆ ಇವನು ಯಾಕೆ ಹಿಂಸೆ ಮಾಡ್ತಾ ಇದ್ದಾನೆ ನೀನು? ಅಲ್ಲಿ ಇವನಿಗೆ ಹುಚ್ಚನ, ಇವನಿಗೆ ಮಾತಾಡಿದ್ದೆ ಮಾತಾಡ್ಕೊಂಡು ಕೂತಾನೆ. ರೀ, ಅದೆಲ್ಲ ಕೆಲ್ಸಕ್ಕೆ ಹೋಗ್ಬೇಕು ಅಂತೀರಲ್ಲ, ಹೋಗ್ರಿ.
ಇವತ್ತೆಂಟ ಕೆಲ್ಸಕ್ಕೆ ಹೋಗಿ ನಾಳೆಕಿಂದ ಹೋಯ್ತೀನಿ ಸುಮ್ಕಿರು. ಕಾಪಿ ಮಾಡ್ಕೊಬರ್ಕು ತಾತನ್ಗೆ.
ಇವ್ನಿಗೊಂಥರ ಸುಮ್ಮನ ಅಲ್ಲ, ಅವ್ನು ಬೇರೆ ಇಸ್ಕೊಂಡಳಂತೆ. ಅದೇ ನನ್ನ ಯಾಕೆ ನೆಮ್ಮದಿಗಿದ್ದನು ಅಂತ ಮತ್ತೆ ನಮಗೆ ಮಾತಾಡಂಗೂ ಇಲ್ಲ, ಬಿಡಂಗೂ ಇಲ್ಲ.
ನೀನು ಎಲ್ಲೂ ಹೋಗ್ಬೇಡ ನೀನು, ಸುಮ್ಮನೆ ಉಣ್ಕೊ ತಿನ್ಕೊಂಡು ಆಗಿದ್ದು ಉಣ್ಕೊಂಡು ಕಾಲ ಕಳೆಯೋದು ಕಲಿ. ಅಯ್ಯೋ ಸುಮ್ಮನಿರಪ್ಪ, ಇಲ್ಲಿ ಕೂತ್ಕೊಂಡ್ರೆ ಆದದ ನಾನು ಬೇಡಕ್ಕ ಸುಮ್ಕಿಲ್ಲ ಮಗ, ಹೋಯ್ತೀನಿ. ಎಲ್ಲಿಗೋದ್ಯಾ ನೀನು? ಸುಮ್ ಕೂತ್ಕೊ ನೀನು.
ಏನು ಸುಮ್ಕಿಲ್ಲ ಮಗ, ಇಲ್ಲಿ ಏನು ಕೆಲಸ ನನಗೆ? ಸುಮ್ಮನೆ ಹೋಯ್ತೀನಿ. ಆ ಮುಂಡೆ ಕೈಲಿ ಅಂದ್ಕೊಂಡು ನಾನು ಇರ್ಬೇಕಲ್ಲ, ಉಣ್ಕೊ ತಿನ್ಕೊಂಡು. ಏನು ತಂದಾಕ್ಬಾರ್ದು ತಂದಾಕ್ತಾವಳೆ, ಏನು ಹೊತ್ತು ಮುದ್ದೆ ಉಣ್ತಿನಲ್ಲಿ ಒತ್ತೋದಕ್ಕೆ ಆಕೆ ಹಂಗೆ ದುರಂಕಾರದಲ್ಲಿ ಮಾತಾಡ್ತಾಳೆ. ಅವಳು ದುರಂಕಾರಕ್ಕೆ ಆ ದೇವರು ತೋರಿಸ್ತಾನೆ, ಅಡಗಿಸ್ತಾನೆ ಅವಳು ದುರಂಕಾರವ. ಆ ಮುಂಡೆ ಕುಟ್ಟಿ ಏನು ನನಗೆ ಸುಮ್ಕಿರು. ಇಲ್ಲ ಕತೆ, ಅದು ಸರ್ ಬರೋಕಿಲ್ಲ ನನಗೆ, ಹೋಯ್ತೀನಿ ಸುಮ್ಮನಿರ್ಲ. ಎಲ್ಲಿ ಹೋದಿ ನೀನು? ಇಲ್ವಾ ಸುಮ್ಕಿರು ನೀನು, ಅದಕ್ಕೆ ಕಟ್ತಿದ್ದೀನಿ ನೀನು? ನಾವು ಇಲ್ವತ್ತದ ಏನು ನೀನು ಅವನ ಒಬ್ಬನೇ ಮೊಮ್ಮಗ, ನಾನು ನಾನು ನಿನ್ನ ಮೊಮ್ಮಗ ಅಲ್ವಾ? ಪಾಪ ನೀನು ನನಗೋಸ್ಕರ ಇಷ್ಟೊಂದು ದಿವಸ ತಗೊಂಡು ಬೀಗ್ಲೆಸ್ ತಗೊಬಂದು ಕೊಟ್ಬಿಟ್ಟು ಪಾಪ ನೀನು ಮನೆಯಿಂದ ಇಚ್ಕೊಂಡಿದ್ದಿ. ನೀನು ನಾನು ನೋಡ್ಕೊಳ್ಳಿಲ್ಲ ಅಂದರೆ ನಿನ್ನ ಮನ್ಸಿಗೆ ಹೆಂಗೆ ಅನ್ಸೋದು ಹೇಳು? ಹಾಂ, ಹೆಂಗೆ ಅನ್ಸೋದು? ಸುಮ್ಕಿರು, ನೀನು ಎಲ್ಲೂ ಹೋಗ್ಬೇಡ. ಯಾಕೆ ನಾನಿಲ್ವಾ? ನಾನು ನೋಡ್ಕೊತೀನಿ ಸುಮ್ಕಿರ್ತ. ನೀನು ಎಲ್ಲೂ ಹೋಗ್ಬೇಡ ನೀನು, ರಾಜ್ನಾಗಿರು. ಅವರ ಮೇಸು ದನ ಮೇಸು ಅಂತಿದ್ರು, ಇಲ್ಲೇನು ಮೇಯಿಸ್ಬೇಕು ನೀನು? ಮನೆ ಬಕ್ಳ ಕುತ್ಕೊಂಡು ಕಾಲ ಕಳಿ ಸಾಕು ನೀನು, ತಲೆಗೆಡ್ಸ್ಕೊಬೇಡ ನೀನು. ಯಾಕೆ ತಲೆಗೆಡ್ಸ್ಕೊಂಡು ಉಣ್ಕೊ ತಿನ್ಕೊಂಡಿರು. ಏನೋ ಅವನೇ ಸಾಕ್ಬೇಕಾಗಿಲ್ಲ ಕತೆ, ನಾನು ನಿನ್ಗೆ ಅವನಿಗಿಂತ ರಪ್ಪನಂಗೆ ಸಾಕ್ತೀನಿ ಕತೆ. ಅಯ್ಯೋ ಅದು ಯಾಕೆ ಬೇಕಪ್ಪ ನಿನ್ಗೊಂದು ಮಾತು, ಕರ್ಕೊಂಡೋಗಿ ಇರ್ಸ್ಕೊಂಡ ಹಂಗೆ ಹಿಂಗೆ ಅಂತ ಮಾತಾಡ್ತವೆ. ಬೇಡ ಸುಮ್ಕಿರು. ಬಡ್ಡಿಂದನೇ ಮನೆ ಹಾಳೆ ಆಯ್ತಿರೋದು ಕಲ ಮಗ, ಅವಳು ಸಾಮಾನ್ಯದಳಲ್ಲ, ತಂದೆ ಒಂದೇಗಳಿಗೆ ಮನೆಯ ಕತ್ತಿ ಬೇಯಿಸ್ಬಿಡ್ತಾಳೆ ಗೊತ್ತಾ ಅವಳು ಎಂತಳು ಅಂತ. ಆ ಮುಂಡೆಯಿಂದನೇ ನಮ್ಮ ಮನೆ ಹಾಳಾಯ್ತಿರೋದು. ಸುಮ್ಕಿರು ಅವ್ನು ಬೋಸ್ಲಿ. ನಾನು ಇಲ್ಲಿದ್ರೆ ನಿನ್ಗೊಂದು ಮಾತಂತಾಳೆ, ಕರ್ಕೊಂಡೋಗಿ ಇರ್ಸ್ಕೊಂಡವನೇ ಹಂಗೆ ಹಿಂಗೆ ಅಂತ. ಪಾಪ ಅದು ಯಾಕೆ ಬೇಕು, ಹೋಯ್ತೀನಿ ಸುಮ್ಕಿರು. ಹೆಂಗೋ ನೀವು ಗಂಡು ಇರ್ತು ಚೆನ್ನಾಗಿರಪ್ಪ. ಈಗ ನೋಡು, ನಾನು ಇಷ್ಟು ಮಾಡ್ಕೊಂಡು ಬೀಗದ ಕೈ ತಂದು ಕೊಟ್ಟಿನಿ, ಹೆಂಗಿರ್ಬೇಕು ಹಂಗೆ ಇಟ್ಕೊಂಡು ಯಾವ್ದಾದ್ರು ಒಂದು ಭಾಗ ಮಾಡ್ಕೊಂಡು ಕಾಲ ಕಳ್ಕೊಂಡು ಮೊದಲು ಲೋನ ಏನೋ ತೀರ್ಸ್ಕಪ್ಪ ನೀನು. ಸುಮ್ಮನೆ ನೀನು ಅತ್ತಾಗಿತ್ತಾಗೆ ಇದು ಮಾಡ್ಕೊಬೇಡ, ನೆಮ್ಮದಿಯಾಗಿ ಇರೋ ಕಾಲ ಕಳಿ ನೀನು. ನಂದೇನು ವಯಸ್ಸಾಗದೆ ಎಲ್ಲರೂ ಇದ್ರು ನಡೀತದೆ. ನೀನು ಎರ್ತಿ ಮಕ್ಳು ಕಟ್ಕೊಂಡು ಎಲ್ಲಿ ಹೋದಿಯೇ? ಏನೋ ಒಬ್ಬನಿದೆಯಾ? ನಂದೆಲ್ಲೋ ಕಾಲ ಕಳೀತದೆ ನನಗೆ. ಎರ್ತಿ ಮಕ್ಳು ಕಟ್ಕೊಂಡು ಪಾಡತ್ತಿದ್ದೀಯಪ್ಪ ನೀನು, ಯಾರ ಮಾತು ಕೇಳ್ಬೇಡಕಲ್ಲ ಮಗ. ನೀನು ಸುಮ್ಮನೆ ಅಚ್ಚುಕಟ್ಟಾಗಿ ಇಟ್ಕೊಂಡು ಹೋಗು. ಏನಾದ್ರು ಬಂದ್ರು ಇಳಿಸ್ಕೊಳ್ಸು ಸರಿಯಾಗಿ. ನನಗೂ ಅಧಿಕಾರ ಅದೇ ನಮ್ಮ ತಾತಂದು. ಹೋಗು ಬಾಯಿ ಮುಚ್ಕೊಂಡು ನಿಂದಲ್ಲ ಕತೆ ಅಂದ್ಬಿಟ್ಟು ಹೋಗಿ ಬೋತ್ ಕಳ್ಸು ಬಂದ್ರು. ಆ ಮುಂಡೆ ಒಂದು ಮಾತಾಡ್ಕೊಂಡ್ಬಿಟ್ಟಿಲ್ಲಕಲ್ಲ ನನಗೆ ಗೊತ್ತಾ ಕೋಪಕ್ಕೆ ಸೈಜ್ಗಲ್ತ ತಲೆ ಮ್ಯಾಕೆ ತಕ್ಬಿಡೋಣ ಅನ್ಸ್ಬಿಡ್ತು. ಏನು ಮಾಡಿಯೇ ಭಾಳ ಸಹಿಸ್ಕೊಂಡು ನಾನು ಸುಮ್ಮನಾಗಿವಿ ನಾನು. ಸದ್ರ ಕುಟ್ಟಿ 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 ಹೆಚ್ಕೊಬಿಟ್ಟವಳೆ. ಅದೇನು ಮಾಡೋಳು ಮಾಡಲಿ ಸುಮ್ಕಿರು. ನಾನು ಹೋಯ್ತೀನಿ, ದೊಡ್ಡ ತಾತರ ಊರಿಗೆ ಹೋಗ್ಬಿಟ್ಟು ಬರ್ತೀನಿ. ಅದೇನು ನೋಡ್ತಾರು ಮಾಡಕ್ಕೆ ಕೆಲಸ ನಿನಗೆ? ಎಲ್ಗೋದಿ ನೀನು? ಎಲ್ಗೂ ಹೋಗೋದು ಬೇಡ ಸುಮ್ಕಿರು ನೀನು. ಓ ಸರಿ ಕಂತ ನೀನು ಒಳ್ಳೆ ಏನು ಎದ್ರಕೊಂಡು ನೀನು ಹೋಗ್ಬೇಕಾ ನೀನು? ನಾವು ಇಲ್ವ ನೋಡ್ಕೊತೀವಿ. ಲತಾ ಇಲ್ವಾ ಅಡುಗೆ ಮಾಡಿರ್ತಾಳೆ, ಊಟ ಮಾಡ್ಕೊಂಡು ಆರಾಮಾಗಿರು ನೀನು. ನೀನು ತಲೆಗೆಡ್ಸ್ಕೊಬೇಡ ನೀನು, ಎಲ್ಗೂ ಹೋಗ್ಬೇಡ ನೀನು. ನೀನು ಹೋದ್ರೆ ನಾನು ಮಾತ್ರ ಮನೇಲಿ ಇರೋಕೆ ನಾನು ಹೋಯ್ತು ನಾನು. ಅಯ್ಯೋ ನಾನು ನಿನ್ನ ನಿಮ್ಗೆ ಯಾಕ್ರಪ್ಪ ತೊಂದರೆ? ಯಾಕೆ ಮಗ ನಾನು ನಿನ್ನ ನಿಮ್ಗೆ ತೊಂದರೆ ಆಗ್ಬೇಕಲ್ಲ, ಅದಕ್ಕೆ ಹೇಳ್ತಿರೋದು. ಇಲ್ಲಕ್ಕ ಸುಮ್ಕಿರ್ತತ ನಿನ್ಗೆ ಗೊತ್ತಿಲ್ಲ, ಬೇಡಕ್ಕ ಸುಮ್ಕಿರು, ಬೇಡ ಸುಮ್ಮನಿರ್ತತ, ಬೇಜಾರಾಯ್ತದೆ ನನಗೆ. ನೀನೇನಾದ್ರು ಹೊಂಟೋದ್ರೆ ನನಗೆ ನೋಡಿ, ನನ್ನಿಂದನೇ ಮನೆ ಬಿಟ್ಟು ಹೋದ ನಮ್ಮ ತಾತ ಅನ್ನೋದು ನನ್ನ ಮನ್ಸಲ್ಲಿ ಕೂತ್ಕೊಬಿಡ್ತದೆ. ಆಯ್ತು ಇರು, ನೀನು ನಮ್ಗೆ ಇಷ್ಟು ನಮಗೋಸ್ಕರ ಇಷ್ಟೊಂದು ಶ್ರಮ ತಗೊಂಡಿದ್ದೀಯ ನೀನು. ನೀನು ಅವತ್ತು ಹೆಂಗಿದ್ರು ಇವತ್ತು ಹಂಗೆ ಇದೆಯೇ ಪಾಪ. ನಾನು ನೀನು ಒಬ್ಬನೇ ಕಂತ ಆಸೆ ಮಾಡೋನು, ನೀನು ಯಾಕೆ ಹೋಗ್ಬೇಕು ನೀನು ಅಲ್ಲಿಗೆ ಇಲ್ಲಿಗೆ ಅಂತ. ನೀನು ಎಲ್ಲೂ ಹೋಗ್ಬೇಡ ನೀನು, ಇರು, ಆದಿದ್ದು ಉಣ್ಕೊಂಡು ಕಾಲ ಕಳ್ಕೊಂಡು ಹೋಗು ಅಂತ ಹೇಳ್ತಾಳೆ ನಿನಗೆ. ಇದ್ದೇವೆ ರೇಖು ಹೇಳಿಗ ನನ್ನ ಮಾತು ಬೆಲೆ ಕೊಟ್ಟು ಇಲ್ವೋ ಕಣಲ್ವಾ?
ಅರೆ ಇವನ್ಗೇನು ಒಯ್ಯ ಹೋಯ್ತೀನಿ ಹೋಯ್ತೀನಿ ಅಂದ್ರೆ ಏನು ಗ್ವಾಗೆರಿ ತಕ್ಕೊತಾನಲ್ಲ, ಇರಿ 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 ಅನ್ಕೊಂಡು ನಮ್ಮ ಜೀವ ತೆಗಿಯಕ್ಕೆ ಒಂದು ಬಾಯಲ್ಲಿ ಟಕ ಸುಮ್ಮನೆ ಇರ್ಬೇಕು ತಾನೆ. ಏನು ಹೋಯ್ತೀನಿ ಅಂದ್ರೆ ಹೋಗ್ಬೇಡ ಹೋಗ್ಬೇಡ ಅನ್ಕೊಂಡು ಸಾಯ್ತಾ ಕುಂತಾವನೆ ಕೂತ್ಕೊಂಡು.
ಮಾಡಕ್ಕೆ ಬಂದಿದ್ರೆ ಇವನಿಗೆ ತಿನ್ನಕ್ಕಿಟ್ಟಿಲ್ಲ, ಅವ್ನು ಬೇರೆ ಇರ್ಸ್ಕೊಳ್ಳೋದು. ಅದು ಯಾವಾಗ ಬುದ್ಧಿ ಕಲ್ತೀವೋ ಕಣೆ ಕಣವ ಇವತ್ತಕ್ಕೆ ತೊಡಗಲ್ ಮುಂಡೆವು. ಹೇಳಿ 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 ಅದೇ ನಮ್ಗೆ ಹುಚ್ಚು ಬಂದ್ಬಿಡ್ತದೆ ಅಷ್ಟೇ. ಏನು ಸಂಪಾದನೆ ಮಾಡಿ ಗುಡ್ಡಿ ಹಾಕೋನಲ್ಲ, ಅದಕ್ಕೆ ಯಾರು ಇರೋ ಬರೋದನ್ನ ಕಳೆದ್ಬಿಟ್ಟು ಆ ಒಯ್ಯನ್ ಯಾಕೆ ನಮ್ಮ ತಲೆ ಕೊಡ್ತಂಗಿರನಿ ಅಂತ ಅದು ಇದು ಅನ್ಕೊಂಡು ಅಣ್ಣನಿಯಾಗಿ ಮಾಡ್ಕೊ ಕೂತ್ಕೋಬೇಕಾಯ್ತದೆ. ಉಪ್ಪು ಸೊಪ್ಪು ನಾವು ತಿನ್ಕೊಂಡು ಕಾಲ ಕಳಿಬೋದು. ಆರೆ ಬೇರೆ ಇಸ್ಕೊಂಡನಂತೆ ಇರ್ಸ್ಕೊಂಡನು. ಯಾ ಮುಂಡೆ ಮಕ್ಕಳು ಸತ್ತರ ಇವ್ರ ಕೈಲಿ ಅಲ್ಲವ, ಇವ್ರು ಕುಟ್ಟಾಡ್ದರ್ಕೊಂಡು ಸಹಾಯಕ ಹಾಕಿಲಕತ್ತೆ ನಮಗೆ ತೆಗೆ.
ಬೇಡ ಸುಮ್ಮನಿಲ್ಲ ಮಗ, ಹೋಯ್ತೀನಿ ಅದು ಕೇಳೋಲ್ಲ ಎಲ್ಲ ನೀನು. ಯಾಕೆ ಮಗ ಹಿಂಗೆ ಅಡಿಗೆ ನೀನು? ಬೇಡ ಸುಮ್ಮನಿರು. ಇಲ್ಲ ಕತ್ತ, ನಿನಗೆ ಓದ್ ಇದ್ಯೋ ಇರಕ್ಕೆ ಬೇಡಿಗ ನೀನು. ಲತಾ ಬಲೆ ಹೋಗದ ಬರೇ, ಎಲ್ಲ ಕಾಲ ಕಳೆಯಕತ್ತದೆ. ನಾವು ಇರೋದೇ ಬೇಡ ಬಾ. ನಮ್ಮ ತಾತನೇ ಹೋದ್ಮೇಲೆ ಮನೆ ಬಿಟ್ಟು ನಮ್ಗೇನು ಕೆಲಸ, ಬಾ ಹೋಗದ. ಬೇಡ ಆದ್ರೆ ಹೇಳಿದ ಮಾತನ್ನ ಕೇಳೋಲ್ಲ ಎಲ್ಲ ನೋಡೋಣ, ಆಟ ಹೆಂಗೆ ಮಾಡಿಯ ನೀನು? ಹ್ಞೂ ಸರಿ ಬಿಡ್ಲ, ಆಯಿತು ನೀವು ಆಯಿತು ಬಿಡು, ಇರಲಿ ಅಂತ ಅಲ್ವಪ್ಪ, ಇರಲಿ ಅಂತ ನಾನಲ್ವ ಬಂದಿರೋದು. ನಿಮ್ಗೆ ಯಾಕೆ ಬಿಡ ತಂದು ಕೊಟ್ಟೆ ಅವಳ ವಿರೋಧ ಮಾಡ್ಕೊಂಡು? ಹೆಂಗೋ ನನ್ನ ಮಾಮಾಗ ಕಾಲ ಕಳ್ಕೊಂಡು ಹೋಗ್ಲಿ ಅಂತ ತಾನೇ ಬಾಡಿಗೆ ಬಂಕ ಅಂತ ಕಟ್ಕೊಂಡು ಹಿಂಸೆ ತಕತಾನೆ ಅಂದ್ಬಿಟ್ಟು. ಆಯಿತು ಬಿಡು, ನೀನು ಇಷ್ಟೆಲ್ಲ ಹೇಳಿದ್ಮೇಲೆ ಇನ್ಯಾಕೆ, ಆಯಿತು ಬಿಡ್ಲ, ನಾನು ಓಕೆ ಎಲ್ಲ ಬಿಡು, ಇಲ್ಲೇ ಇರ್ತೀನಿ. ಸರಿ ಮತ್ತೆ ಇರು ನೀನು, ನೀನು ಹೋಗ್ಬೇಡ ನೀನು ಎಲ್ಗೋ ನೀನು, ನಾನು ಇವನೇ ನೋಡ್ತಾತ, ನಾನು ಇರೋ ಗಂಟ್ಲು ನಿನ್ನ ನಾನು ಸಾಕತ್ತೀನಿ ನಾನು. ನೀನು ನೀನು ಸತ್ತ ಮೇಲೆ ಬೇಕಾರೆ ನಾನೇ ಎಲ್ಲನೂ ನೀನು ಅಪ್ಪದ ಖರ್ಚಲ್ಲಿ ನಾನು ನೋಡ್ಕೊತೀನಿ, ನೀನೇನು ತಲೆಗೆಡ್ಸ್ಕೊಬೇಡ ನೀನು. ಆ ಮುಂಡೆ ಕೈಲಿ ಒಂದು ರೂಪಾಯಿ ಹಾಕ್ಸ್ಬಿಡಕ್ಕಲ್ಲ ಮಗ ನೀನು. ಅದ್ರದ್ರ ಮುಂಡೆ ದುರಹಂಕಾರ, ಅಪ್ಪನ ಮನೆ ಆಸ್ತಿ ದುಡ್ಡು ಬತ್ತಲ್ಲ, ಆ ದುರಹಂಕಾರಂಗೆ ಆಡಿಸ್ತದೆ ಅವಳನ್ನ ಆಡಿಸ್ಲಿ, ದುಡ್ಡಿನ ಮೇಲೆ ನಿಂತೀನಿ ಅಂತ ಆಡ್ತಾವಳೆ. ಅದೆಷ್ಟು ಇಸ್ಕೊಂಡು ದುಡ್ಡು ಬಂದದ್ದು ನೋಡ್ತೀನಿ ನಾನುವೇ. ಅವಳು ದುರಹಂಕಾರ ಅಡಗಿಸ್ತೀನಿ, ನನಗೆ ಗೊತ್ತು ಅಡಗ್ಸಕ್ಕೆ ಹೆಂಗೆ ಅಡಗಿಸ್ಬೇಕು ಅಂತ ತೋರಿಸ್ತೀನಿ ನಾನು ಏನು ಅಂದ್ಬಿಟ್ಟು ಸುಮ್ಕಿಲ್ಲ ಮಗ. ಆಯಿತು ಇರು ನೀನು, ಮತ್ತೆ ಎಲ್ಲೂ ಹೋಗ್ಬೇಡ ನೀನು, ನಿನ್ನ ಕಾಲ ಕಳ್ಕೊಂಡು ನೀನು ಇರು, ಆದಿದ್ದ ಉಣ್ಕೊಂಡು ಅಚ್ಚುಕಟ್ಟಾಗಿ ಇರು ಸರಿಯಾ? ಇಕ್ಕಿಸ್ಕೊಂಡು ಉಣ್ಣು, ಏನು ಬೇಕು ನೀನು ಮಾಡಿಸ್ಕೊ, ಮುದ್ದೆ ಬೇಕೋ ಅನ್ನ ಬೇಕೋ ಚಪಾತಿ ಬೇಕೋ ಅದೇನು ಮಾಡಿಸ್ಕೊ ಉಣ್ಕೊಂಡು ತಿನ್ಕೊಂಡು ನಿಮ್ಮದೇ ಕಾಲ ಕಳಿ ನೀನು, ಆಯಿತಾ? ಹೆಂಗೋ ಬಿಡ್ಲ ಮಗ, ಸಾಕಿತ್ಕೋ, ಸಾರ್ಥಕ ಆಯ್ತು ಕತೆ. ಇದೊಂದು ಮಾತು ಬತ್ತಲ್ಲ ನಿನ್ನ ಬಾಯ್ಲಿ, ಅದೇ ಖುಷಿ ನನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.